ಎಲ್ರಿಗೂ R R K Academy in Kannada. First time ನಮ್ಮ ಚಾನಲ್ನ ನೋಡ್ತೀರಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನ್ ಪಡೆಯಿರಿ. ಇವತ್ತು Gruhalakshmi yojana ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. Gruhalakshmi yojana ಗೃಹಲಕ್ಷ್ಮಿಯರಿಗೆ ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜ ಶಕ್ತಿ ಯೋಜನೆಗೆ ಗುಡ್ ಬೈ ಹೇಳಿದ ಹೇಳಿದ್ಯಾ ರಾಜ್ಯ ಸರ್ಕಾರ. ಕೆಲವರಿಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಬಂದೇ ಇಲ್ಲ. ಯಾಕೆ ಬಂದಿಲ್ಲ, ಏನು ಗುಡ್ ಬೈ ಹೇಳಿದ್ಯಾ, ಏನು ಇವತ್ತಿನ ವಿಷಯ, ಇವತ್ತಿನ ಏನು ಸುದ್ದಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡ್ತಾರೆ, ದಯವಿಟ್ಟು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ಇಂದಿನ ನಮ್ಮ ಲೇಖನದಲ್ಲಿ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಲೋಕಸಭಾ ಚುನಾವಣೆಯ ಫಲಿತಾಂಶ ಪ್ರಕಟಗೊಂಡ ಬೆನ್ನಲ್ಲೇ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆ ಯೋಜನೆ ಬಗ್ಗೆ ಚರ್ಚೆಯು ಶುರುವಾಗಿದೆ. ಈಗಾಗಲೇ ಸರ್ಕಾರದ ಕೆಲವು ಶಾಸಕರು ಪ ಪರೋಕ್ಷವಾಗಿ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸ್ ನಿಲ್ಲಿಸುವ ಬಗ್ಗೆ ಮಾತನಾಡುವಂತಿದೆ ದಂತಿದೆ. ಯಾಕೆಂದರೆ ಈಗ ಆಲ್ರೆಡಿ ಕಾಂಗ್ರೆಸ್ ಸರ್ಕಾರ ಬಿದ್ದೋಗಿದೆ, ಬಿ ಜೆ ಪಿ ಸರ್ಕಾರ ಬಂದಿದೆ. ಈಗ ಕಾಲ ಎಷ್ಟೋ ಕಡೆ ಸಾಲ ಮಾಡಿ ನಿಮಗೋಸ್ಕರ ಒಂದು ಏನೋ ಒಂದು ಒಂದು ಪರ್ಸ್ನಲ್ ಸಜೆಷನ್ ಕೊಡ್ತೀನಿ, ಗಂಡನ ಜೋಬ್ ಖಾಲಿ ಮಾಡಿ ಈಗ ಎಣ್ಣೆಗೆ ಅದಕ್ಕೆಲ್ಲ ಟ್ಯಾಕ್ಸ್, ನಾವು ಟ್ಯಾಕ್ಸ್ ಟ್ಯಾಕ್ಸ್ ರಿಟರ್ನ್ ಮಾಡ್ತಾರಲ್ಲ ಅವ್ರಿಗೆಲ್ಲ ಸಿಕ್ಕಾಪಟ್ಟೆ ಲೈಟ್ ಬಿಲ್ ಬರ್ತಿದೆ. ಒಂದು ಐನೂರು ರೂಪಾಯಿ ಬರೋದಕ್ಕೆ ಒಂದು ಸಾವಿರ ರೂಪಾಯಿ ಬರ್ತೈತೆ. ಈ ಥರ ಒಬ್ಬರು ಜೋಬ್ ಖಾಲಿ ಮಾಡಿ ಒಬ್ಬರು ಜೋಬ್ ಇದು ಕೊಡ್ತಿದ್ದಾರೆ. ಈಗ ಎಣ್ಣೆ ಮೇಲೆ ಟ್ಯಾಕ್ಸ್ ಹಾಕ್ತಿದ್ದಾರೆ, ಸಿಕ್ಕಾಪಟ್ಟೆ ಕುಡಿಯೋ ಎಣ್ಣೆ ಮೇಲೆ ಟ್ಯಾಕ್ಸ್ ಹಾಕ್ತಿದ್ದಾರೆ. ಈ ಥರ ನಿಮ್ಮ ದುಡ್ಡನ್ನ ನಿಮಗೆ ಕೊಡ್ತಿದ್ದಾರೆ ಸ್ನೇಹಿತರೆ. ಯಾಕೆಂದರೆ ಹೇಳ್ಬೋದು ಈಗ ನಿಮ್ಮ ಅವ್ರು ಅವ್ರ ಅಪ್ಪನ ಮನೆ ಏನು ತರಲ್ಲ, ಎಲ್ಲ ಟ್ಯಾಕ್ಸ್ ಇಲ್ಲಿಂದನೇ ಕಲೆಕ್ಟ್ ಮಾಡಿ ಅವರು ಇದನ್ನೇ ಕೊಡೋದು ಕೊಡ್ತಾರೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ. ನಮ್ಮ ಜನ ನಂಬ್ಕೋತಾರೆ, ಅಯ್ಯೋ ಫ್ರೀ ಕೊಟ್ಬಿಟ್ರು ಅದು ಕೊಟ್ಬಿಟ್ರು, ಇದೆಲ್ಲ ಯಾಕೆ ಬೇಕಿತ್ತು ಅಂತ ನಾನು ಹೇಳೋದು. ಈ Gruhalakshmi yojana ಯಾಕೆ ಬೇಕಾಗಿತ್ತು, ಇದೆಲ್ಲ ಹೆಲ್ತ್ ಎಜುಕೇಷನ್ ಫ್ರೀ ಇದು ಮಾಡಿದರೆ ಬೆಟರ್ ಆಗಿರೋದು ಅಂತ ನನ್ನ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಹೆಂಗೋ ಗೊತ್ತಿಲ್ಲ, ನಾನು ಬೈಕೊಂಡ್ರು ಬೈಕೋಬೋದು. ಐದು ಗ್ಯಾರಂಟಿಗಳಿಗೆ ಗಳ ಬಗ್ ಘೋಷಣೆಯನ್ನು ಮಾಡಿ ರಾಜ್ಯದಲ್ಲಿ ರಾಜ್ಯದಲ್ಲಿ ಅಧಿಕಾರಿಯನ್ನು ಅಧಿಕಾರವನ್ನು ಉಳಿಯುವಲ್ಲಿ ಯಶಸ್ವಿಯಾಗಿದ್ದು, ಕಾಂಗ್ರೆಸ್ ಪಕ್ಷವು ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲ ಗ್ಯಾರಂಟಿಗಳನ್ನು ಜಾರಿಗೊಳಿಸಿತ್ತು. ಅಂದರೆ ಈಗ ಇದು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಆಮೇಲೆ ಯುವ ನಿಧಿ, ಈಗ ಎಲ್ಲ ಇದು ಐದು ಐದು ಗ್ಯಾರಂಟಿಗಳು ಏನೇನು ಕೊಟ್ಟಿದ್ದಾರೆ ಅದೆಲ್ಲನೂ ಕೊಟ್ಟಿದೆ. ಮತ್ತು ಈ ಕಡೆ ಕಿತ್ಕೊಂಡು ತಿಂತೈತೆ, ಒಂದು ಕಡೆಯಿಂದ ಕೊಡ್ತೈತೆ, ಒಂದು ಕಡೆಯಿಂದ ಕಿತ್ಕೋತೈತೆ. ಹಿಂಗೆ ನೀವು ಒಂತ ಕಿತ್ಕೊಳ್ಳುತ್ತೆ, ಒಂತ ಕಿತ್ಕೊಂಡು ತಿನ್ನುತ್ತೆ. ಇದು ಹೆಂಗೆ ಆಗೈತೆ ಅಂದರೆ ನಾವು ನಾವು ನಂಬ್ಕೋತಾ ಇದೀವಿ, ಏ ಕೊಡ್ತಾಯಿದೆ ಫ್ರೀಯಾಗಿ ಬಸ್ಸು, ಫ್ರೀ ಬಸ್ಸು, ಹೊಡಿ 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 ಅಂತ ಅಷ್ಟೇ ಹೋಗ್ತಾ ಇರೋದಷ್ಟೇ. ಫ್ರೀಯಾಗಿ bus, free free free, current bill free, bus bus charge free. ಏನು ಏನು ಪ್ರಯೋಜನ ಆಯಿತು, ಏನು ಉದ್ಧಾರ ಆಯಿತು? ಡೆವಲಪ್ಮೆಂಟ್ ಅನ್ನೋದೇ ಇಲ್ಲ ನಮ್ಮ ಇದರಲ್ಲಿ. ಡೆವಲಪ್ಮೆಂಟ್ ಆಗಬೇಕು ಅಂತ ಅಂದರೆ ನಮ್ಮ ಏನೋ ಏನೋ ಒಂದು ಏನೋ ಹಾಸ್ಪಿಟ್ಲು ಕಟ್ಸ್ಬೋದು, ಈ ಥರ ಎನಿ ಒನ್ ಎನಿ ಡೆವಲಪ್ಮೆಂಟ್ ಮಾಡಬೇಕು. ಇದು ಫ್ರೀ ಕೊಟ್ಬಿಟ್ಟು ಏನು ಪ್ರಯೋಜನ ಆಯಿತು? ಹೊಟ್ಟೆ ಹೊಟ್ಟೆಗೆ ಊಟ ಮಾಡಿಬಿಟ್ಟು ಎಲ್ಲ ಹೊಸ್ಕೊಂಡಿರೋರ್ಗೆ ಊಟ ಕೊಟ್ಬಿಟ್ಟು ಅವತ್ತ ಮುಗೀತು ಅಷ್ಟೆ. ಹೊಟ್ಟೆ ತುಂಬಂಗೆ ಇಟ್ಟು ಕೊಟ್ಟಂಗೆ ಆಯ್ತಿದು, ಹಸ್ದೋನ್ಗೆ ಊಟ ಊಟ ಕೊಟ್ಟಂಗೆ ಆಗಲಿಲ್ಲ ಇದು. ಹಿಂಗೆ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ನನ್ನಿಂದ ಮನದಾಳದ ಮಾತು ನನಗೆ ಹಂಗಾಗಿದೆ. ಇದು ಎಲ್ಲ ಗೃಹಲಕ್ಷ್ಮಿ ಗೃಹಜ್ಯೋತಿ ಬಾಯ್ಸ್ ಏನು ಮಾಡಿದ್ರು, ಹುಡುಗರು ಏನು ಮಾಡಿದ್ರು, ಗಂಡು ಮಕ್ಳು ಏನು ಮಾಡಿದ್ರು, ಗಂಡು ಮಕ್ಳು ಏನು ಪಾಪ ಮಾಡಿದರು ಹೇಳಿ ಅಲ್ವಾ? ಗಂಡು ಮಕ್ಳು ಏನು ಕೊಟ್ಟಿಲ್ಲ. ಏ ಗಂಡು ಮಕ್ಕಳು ಏ ಈ ಥರ ಏನಾದ್ರು ಫ್ರೀಗೇನ ಈ ಫ್ರೀಗೆ ಕೊಡಬೇಡಿ ಅಂತ ಕೊಡಿ ಅಂತ ಕೇಳೋದೇ ಇಲ್ಲ ನಮ್ಮ ಹುಡುಗರು. ಕೊಡಲಿ, ಬೇರೆದು ಕೊಡಲಿ, ಹೆಲ್ತು ಎಜುಕೇಷನ್ ಕೊಡಲಿ, ಅವೆಲ್ಲ ಕೊಡಲಿ, ಅವು ಉದ್ಧಾರ ಡೆವಲಪ್ಮೆಂಟ್ ಆಗೋದು. ಇದರಿಂದ ಏನು ಯೂಸ್ ಇಲ್ಲ ಅಂತ ಹೇಳ್ತಾ ಮತ್ತೆ ವಿಷಯಕ್ಕೆ ಬರೋಣ. ಇದರಿಂದ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಮತದಾರರು ಕಾಂಗ್ರೆಸ್ಸನ್ನು ಕೈ ಹಿಡಿ ಕೈ ಹಿಡಿಯಲಿದ್ದಾರೆ ಎಂಬ ಆತ್ಮವಿಶ್ವಾಸದಲ್ಲಿ ರಾಜ್ಯ ಕಾಂಗ್ರೆಸ್ ನಾಯಕರು ಸಹ ಇದ್ದರು. ಆದರೆ ಫಲಿತಾಂಶವು ಕಾಂಗ್ರೆಸ್ ನಾಯಕರಿಗೆ ಶಾಕ್ ಕೊಟ್ಟಿದೆ. ರಾಜ್ಯದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲುವ ವಿಶ್ವಾಸದಲ್ಲಿದ್ದ ಕಾಂಗ್ರೆಸ್ ಕೇವಲ ಏಳು ಸ್ಥಾನಗಳಲ್ಲಿ ಸೀಮಿತವಾಗಿದೆ. ಹೀಗಾಗಿ ರಾಜ್ಯ ರಾಜ್ಯದ ಜನರು ಗ್ಯಾರಂಟಿ ಯೋಜನೆಗಳ ಪರವಾಗಿ ಇಲ್ಲ ಎನ್ನುವ ಮಾತುಗಳನ್ನು ಈಗಾಗಲೇ ಕೆಲ ರಾಜ್ಯದ ಕಾಂಗ್ರೆಸ್ ನಾಯಕರುಗಳು ಮಾತನಾಡಿದ್ದಾರೆ. ಅಂದರೆ ಈಗಾಗಲೇ ಈಗ ಐದು ಗ್ಯಾರಂಟಿಗಳನ್ನ ಕೊಟ್ಟು ಜನ ಜನದ ಕೈಲಿ ಆಲೇ ಹೊಗಳ್ತಿದ್ದಾರೆ ಕಾಂಗ್ರೆಸ್ ಸರ್ಕಾರನ, ಹಂಗೆ ಹಿಂಗೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ ಅಷ್ಟೇ. ಆದರೆ ಅದೆಲ್ಲ ಸುಳ್ಳು. ಯಾಕೆ ಅಂತಂದರೆ ಐದು ಗ್ಯಾರಂಟಿಗಳು ಏನೂ ಯೂಸ್ ಇಲ್ಲ, ಸುಮ್ಮನೆ ಫ್ರೀ ಊಟ ಇದು ಸುಮ್ಮನೆ. ಈಗ ಒಂದು ಕಡೆಯಿಂದ ಏನೋ ಲೈಟ್ ಬಿಲ್ ಹೇಳ್ತಿರಲ್ಲ, ಯೂನಿಟ್ ಪ್ರೈಸ್ನ ಜಾಸ್ತಿ ಮಾಡಿದರು, ಈಗ ಎಲ್ಲಿ ಕೊಟ್ಟಂಗಾಯಿತು? ನಮ್ಮ ದುಡ್ಡು ನಮಗೆ ಕೊಟ್ಟಂಗಾಯಿತು ಅಲ್ವಾ? ಆ ಮೂಲಕವಾಗಿ ಪರ ಪರೋಕ್ಷವಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಬ್ರೇಕ್ ಹಾಕಲಿದೆಯಾ ಎನ್ನುವ ಚರ್ಚೆಗಳು ಶುರುವಾಗಿದೆ. ಈಗಾಗಲೇ ಶುರುವಾಗಿದೆ. ಯಾಕೆ ಅಂತಂದರೆ ಸಾಲ ಮಾಡಿ ಸಾಲ ಮಾಡಿ ಎಷ್ಟೊಂದು ಸಾಲ ಮಾಡ್ತಾರೆ. ಈಗ ಇವ್ರು ಯಾರೋ ಸಾಲ ಮಾಡ್ತಾರೆ, ಇವ್ರು ಯಾರೋ ಸಾಲ ಮಾಡ್ತಾರೆ, ನೆಕ್ಸ್ಟು ಮುಂದಿನವ್ರು ಬಂದ್ಬಿಟ್ಟು ಇದು ಮಾಡ್ತಾರೆ ಅಷ್ಟೇ. ಈಗ ಇವರು ಸಾಲ ಮಾಡಿಬಿಟ್ಟು ನೆಕ್ಸ್ಟ್ ಬಿ ಜೆ ಪಿಯವ್ರು ಗೆಲ್ಲಿಸ್ತಾರೆ ಅಂದ್ಕೊಳ್ಳಿ, ಬಿ ಜೆ ಪಿ ಬಂದ್ಬಿಟ್ಟು ಅವ್ರು ತೀರ್ಸೋಕ್ಕಾಯ್ತದೆ, ಅವರು ಇದೇ ಥರ ಮಾಡ್ತಾರೆ, ಅವರು ಸಾಲ ಮಾಡೋಕ್ಕಾಗುತ್ತೆ. ಅದೇ ನಮ್ದು ಏನು ಕರ್ನಾಟಕನ ಮಾರಬೇಕು ಅಂತಿದ್ದಾರೆ ಏನು ಅಂತಲೇ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ. ಹಿಂಗಂತ ಹೇಳ್ ಹೇಳ್ತೀನಿ ಅಂತ ಏನು ಬೇಜಾರು ಮಾಡ್ಕೊಳಬೇಡಿ, ಹೇಳ್ತಿದ್ದೀನಿ ಅಷ್ಟೇ.
ಇಲ್ಲ, ಇದು ಇದು ಹ್ಞೂ ಆಯಿತು. ರಾಜ್ಯದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳು ಗೆಲ್ಲುವ ಇದಾಯಿತು, ಸಾರಿ, ಮುಂದೆ ಹೋಗ್ತೀನಿ. ಫಲಿತಾಂಶ ಪ್ರಕಟಗೊಂಡ ಬೆನ್ನಲ್ಲೇ ಮಾತನಾಡಿದ D K she D C M Shiva D K Shivakumar ರಾಜ್ಯದ ಜನ ಗ್ಯಾರಂಟಿಗಳ ಪರವಾಗಿ ಇಲ್ಲ ಎಂಬುದನ್ನು ಹೇಳಿದ್ದಾರೆ. ಇನ್ನುಳಿದ ಹಾಗಾಗಿ ಮಾ ಮಾಗಡಿ ಬಾಲಕೃಷ್ಣ ಸೇರಿದಂತೆ ಕೆಲವು ರಕ ಕೆಲವು ಕಾಂಗ್ರೆಸ್ ಶಾಸಕರು ಗ್ಯಾರಂಟಿ ಯೋಜನೆಗಳನ್ನು ಮುಂದುವರಿಸಬೇಕಾ ಏನ್ ಬೇಡವಾ ಎನ್ನುವುದರ ಬಗ್ಗೆ ರಾಜ್ಯ ಸರ್ಕಾರವು ಪರ ಪರಾಮರ್ಶಿಸಲಿದೆ ಎನ್ನುವ ಹೇಳಿಕೆಯನ್ನು ನೀಡಲಿರುವುದು ಕುತೂಹಲಕ್ಕೆ ಕಾರಣವಾಗಿದೆ. ಅಂದರೆ ಬೇಕೋ ಬೇಡವೋ ಏನು ಇದು ಗ್ಯಾರಂಟಿಗಳನ್ನ ಯಾಕಂದರೆ ರಾಜ್ಯ ಸರ್ಕಾರದ ಶಕ್ತಿ ಯೋಜನೆ ಮತ್ತು ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ Gruhalakshmi yojana ಬ್ರೇಕ್ ಹಾಕುವ ಚಿಂತನೆಯಲ್ಲಿದೆ ಎನ್ನುವ ಚರ್ಚೆಗಳು ಗೆದ್ದೆ ಗದ್ದೆಗೇರಿ ಗದ್ದೆಗೆದರಿದೆ. ಇದು ಮುಂದಿನ ದಿನಗಳಲ್ಲಿ ದಿನಗಳ ಸರ್ಕಾರದ ನಡೆಯನ್ನು ಕಾದು ಕಾದು ನೋಡಬೇಕಿದೆ. ಅಂದರೆ ಮುಂದೆ ಈಗ ಗೃಹಲಕ್ಷ್ಮಿ ಸರ್ಕಾರ ಈಗ ಆಲ್ರೆಡಿ ಸಾಲ ಮಾಡಿ ಸಾಲ ಮಾಡಿ ಸಾಲ ಮಾಡಿ ಕೊಡ್ತಿದ್ದಾರೆ. ಈಗ ಆಲ್ರೆಡಿ ಕೆಲವ್ರಿಗೆ ಬರ್ತಾನೇ ಇಲ್ಲ, ಬಂದೇ ಇಲ್ಲ ಬಿಡಿ. ಎಷ್ಟೋ ಜನಕ್ಕೆ ಸರಿಯಾಗಿ ಬಂದೇ ಇಲ್ಲ, ಬಂದು ಬಂದಿರುತ್ತೋ ಬಂದೇ ಇಲ್ವೋ ಗೊತ್ತಿಲ್ಲ. ಒಂದೊಂದು ಒಂದು ಕಂತು ಬಂದಿದೆ, ಎರಡು ಕಂತು ಬಂದಿದೆ, ಮೂರು ಮೂರನೇ ಕಂತಿಂದ ನಾಲ್ಕನೇ ಕಂತಿಂದ ಬಂದೇ ಇಲ್ಲ. ಎಷ್ಟೋ ಜನಕ್ಕೆ ಬಂದಿಲ್ಲ, ಮೂರು ಕಂತು ಬಂದಿರ್ಬೋದು ಮೋಸ್ಟ್ಲಿ. ಕೆಲವ್ರಿಗೆ ಬಂದಿದೆ, ಬಂದೇ ಇಲ್ಲ. ಒಬ್ರಿಗೆ ಬರೋದು ಒಬ್ರಿಗೆ ಬಿಡೋದು. ಅಪ್ಲೈ ಮಾಡಿದ್ದಾರೆ, ಕರೆಕ್ಟಾಗಿ ಅಪ್ಲೈ ಮಾಡಿದ್ದಾರೆ, ಒಂದು ಕಂತು ಬಂದಿದೆ, ಎರಡು ಕಂತು ಬಂದಿದೆ, ಮೂರನೇ ಕಂತು ಡ್ಯೂ ಆಗಿದೆ, ನಾಲ್ಕನೇ ಕಂತು ಬಂದೇ ಇಲ್ಲ. ಯಾಕೆ ಹಿಂಗೆ ಮಾಡ್ತಾಯಿದೆ? ಸರ್ಕಾರದಲ್ಲಿ ದುಡ್ಡಿದ್ರೆ ತಾನೇ ಕೊಡೋಕ್ಕಾಗೋದು, ದುಡ್ಡೇ ಇಲ್ಲ, ಹೆಂಗೆ ಕೊಡ್ತಾರೆ ಹೇಳಿ? ಎಲ್ಲಿಂದ ತಂದು ಕೊಡ್ತಾರೆ? ಈಗ ಕಿತ್ಕೊಂತವ್ರೆ, ಒಂದು ಕಡೆ ಕಿತ್ಕೊಳ್ಳೋದು ಒಂದು ಕಡೆ ಕೊಡೋದಾಗಿದೆ. ಇದೇ ಅವ್ರ ಕೆಲಸ ಆಗಿದೆ ಅಲ್ವಾ ಫ್ರೆಂಡ್ಸ್? ಈಗ ಇಷ್ಟು ಹೇಳೋಕ್ಕೂ ಇಷ್ಟಪಡ್ತೀನಿ friends. Thank you so much, thank you. ಕೊನೆವರೆಗೂ ನೋಡಿ ನೋಡಿದ ನನ್ನ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್ ಪ್ಲೀಸ್. ಎಲ್ಲರೂ ವಾಚ್ ಮಾಡ್ತಿದ್ರೆ ಅಷ್ಟೇ, ಸಬ್ಸ್ಕ್ರೈಬ್ ಆಗ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ತಾ, ಇನ್ನು ಮುಂದಿನದ ಹೊಸ ನಿಂಗೆ ಯಾವ ಥರ ವೀಡಿಯೋ ಬೇಕೋ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹೊಸ ಹೊಸ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಯಾವುದ್ರ ಬಗ್ಗೆ ಬೇಕು ಅಂತ ವೀಡಿಯೋ ಕಮೆಂಟ್ ಮಾಡಿ. ನಾನು ಕಮೆಂಟ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಕಮೌಂಟ್ ಕಮೆಂಟ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಆ ದುಡ್ಡು ಬರಲ್ಲ. ನಾನು ನಿಮಗೋಸ್ಕರ ಹೆಲ್ಪ್ ಮಾಡೋಕ್ಕೋಸ್ಕರ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ, ಸೋಷಿಯಲ್ ಸರ್ವಿಸ್ಗೋಸ್ಕರ. Thank you, thank you for watching, thank you so much.